ಟಿಬೆಟಿಯನ್ ಬೌದ್ಧ ಧರ್ಮಗುರು ದಲೈಲಾಮಾ ಅವರ ತೊಂಬತ್ತನೇ ವರ್ಷದ ಹುಟ್ಟುಹಬ್ಬದ ಹಿನ್ನೆಲೆ ಚಿತ್ರದುರ್ಗದ ಮುರುಘಾಮಠದಲ್ಲಿ ಆಗಸ್ಟ್ ಹತ್ತರಂದು ಬಸವನಾಡಿನಲ್ಲಿ ಬುದ್ಧ ಸ್ಮರಣೆ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ಮಾದರ ಚೆನ್ನಯ್ಯ ಗುರುಪೀಠದ ಶ್ರೀ ಬಸವಮೂರ್ತಿ ಮಾದರ ಚೆನ್ನಯ್ಯ ಸ್ವಾಮೀಜಿ ತಿಳಿಸಿದರು. ಚಿತ್ರದುರ್ಗದ ಪತ್ರಕರ್ತರ ಸಂಘದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂದು ಐನೂರಕ್ಕೂ ಹೆಚ್ಚು ಬೌದ್ಧ ಬಿಕ್ಕುಗಳು ಆಗಮಿಸಲಿದ್ದು, ನಗರದ ನೀಲಕಂಠೇಶ್ವರ ದೇವಸ್ಥಾನದಿಂದ ಅಂಬೇಡ್ಕರ್ ವೃತ್ತದವರೆಗೆ ಮೆರವಣಿಗೆ ನಡೆಯಲಿದೆ ಎಂದರು. ಅಂಬೇಡ್ಕರ್ ಹಾಗೂ ಮದಕರಿ ನಾಯಕ ಪುತ್ಥಳಿಗೆ ಗೌರವ ಸಮರ್ಪಣೆ ನಡೆಸಿ ವೇದಿಕೆ ಕಾರ್ಯಕ್ರಮಕ್ಕೆ ತೆರಳಲಿದ್ದಾರೆ. ದಲೈಲಾಮಾ ಅವರು ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದು, ಚಿತ್ರದುರ್ಗದಿಂದ ಇಡೀ ದೇಶಕ್ಕೆ ಕೃತಜ್ಞತೆ ಸಲ್ಲಿಸಲಿದ್ದಾರೆ ಎಂದರು. ರಾಜ್ಯಸಭಾ ಮಾಜಿ ಸದಸ್ಯ ಎಚ್ ಹನುಮಂತಪ್ಪ, ಮುರುಘಾಮಠದ ಉಸ್ತುವಾರಿಗಳಾದ ಡಾಕ್ಟರ್ ಬಸವಕುಮಾರ ಸ್ವಾಮೀಜಿ, ವೀರಶೈವ ಸಮಾಜದ ಮುಖಂಡರಾದ ಷಣ್ಮುಖಪ್ಪ, ಹಾಲೇಶ್, ಜೆ ಎಚ್ ಕೃಷ್ಣಮೂರ್ತಿ, ಮಂಜುನಾಥ್, ಜಯಣ್ಣ ಮತ್ತಿತರರು ಸುದ್ದಿಗೋಷ್ಠಿಯಲ್ಲಿ ಇದ್ದರು.
ಈ ದೇಶಕ್ಕೆ ಒಂದು ಕೃತಜ್ಞತೆಯನ್ನು ಸಲ್ಲಿಸಬೇಕು ಅನ್ನುವಂಥ ಕಾರ್ಯಕ್ರಮವನ್ನು ದಲೈ ಲಾಮಾ ಅವರು ಇಚ್ಛೆ ವ್ಯಕ್ತಪಡಿಸಿದ್ರ ಪರಿಣಾಮವಾಗಿ thank you India ಅಥವಾ thank you Karnataka ಅನ್ನುವಂಥ ಒಂದು ಹೆಸರಿನಲ್ಲಿ ವಿಶೇಷವಾಗಿ ಕರ್ನಾಟಕದಲ್ಲಿ ನಡಿಬೇಕು ಮತ್ತು ಚಿತ್ರದುರ್ಗದಲ್ಲಿ ಇದು ನಡಿಬೇಕು ಅಂತೇಳಿ ಅವರ ಅಪೇಕ್ಷೆ ಇತ್ತು. ಅದಕ್ಕೋಸ್ಕರ ಅವರು ಅಧಿಕೃತವಾಗಿ ನಮಗೆ ಪತ್ರವನ್ನು ಕಳಿಸಿದ ನಂತರ ನಾವು ಈ ಕಾರ್ಯಕ್ರಮವನ್ನು ಇದಕ್ಕೊಂದು ಹೊಸ ರೂಪದಲ್ಲಿ ಕೊಡಬೇಕು, ಕೇವಲ ಉಪ್ ಹುಟ್ಟುಹಬ್ಬ ಆಚರಿಸಿದರೆ ಅದಕ್ಕೆ ಹೆಚ್ಚಿನದಾಗಿ ಮಹತ್ವ ಹೇಗೆ ಬರ್ಬೋದು ಅನ್ನುವಂಥದ್ದನ್ನು ಆಲೋಚನೆ ಮಾಡಿಕೊಂಡು ಆ ಕಾರ್ಯಕ್ರಮಕ್ಕೆ ನಾವು ನಮ್ಮ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಬಸವಣ್ಣವರು, ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಬಸವಣ್ಣವರು ಅಂತೇಳಿ ಕಳೆದ ಬಾರಿ ಸರ್ಕಾರ ಘೋಷಣೆ ಮಾಡಿದ್ರಿಂದ Siddaramaiah ನವರು, ಹಾಗಾಗಿ ನಮ್ಮ ನಾಡಿನಲ್ಲಿ ಸಾಂಸ್ಕೃತಿಕ ನಾಯಕ ಬಸವಣ್ಣವರ ನಾಡಿನಲ್ಲಿ ಅಂದರೆ ಬಸವನಾಡಿನಲ್ಲಿ ಬುದ್ಧ ಸ್ಮರಣೆ ಅನ್ನುವಂಥ ಒಂದು ತಲೆಬರಹದಡಿಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕಂತೇಳಿ, ಅದ್ರ ಜೊತೆಗೆ ನಮ್ಮ ಗಂಡು ಮೆಟ್ಟಿನ ನಾಡು ಚಿತ್ರದುರ್ಗ ಇಲ್ಲಿ ಈ ಕಾರ್ಯಕ್ರಮ ವಿಶೇಷವಾಗಿ ನಡೀತಿರುವಂಥದ್ದು. ಯಾಕೆ ಬಸವಣ್ಣವರ ಮತ್ತು ಬುದ್ಧನ ಸ್ಮರಣೆ ಅಂತ ಹೇಳಿದ್ರೆ, ಚಿತ್ರದುರ್ಗದಲ್ಲಿ ಎರಡನೇ ಅನುಭವ ಮಂಟಪ ಆಗಿರುವಂಥ ನಿಟ್ಟಿನಲ್ಲಿ ನಮ್ಮ ಚಿತ್ರದುರ್ಗ ಇದು ಇವತ್ತು ಪ್ರಸಿದ್ಧಿ ಪಡೆದಿದೆ. ಆ ಕಾರಣಕ್ಕೋಸ್ಕರ ಬುದ್ಧ ಬಸವನಾಡಿನಲ್ಲಿ ಬುದ್ಧ ಸ್ಮರಣೆ ಅನ್ನುವಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ ಅಂತೇಳಿ. ಬಸವಣ್ಣವರ ಬುದ್ಧನ ತತ್ವಗಳನ್ನು ಇಡೀ ದೇಶದಲ್ಲಿ ಸಾರ್ವತ್ರಿಕವಾಗಿ ಒಂದು ಜಾತಿ ಮತ ಧರ್ಮವನ್ನು ಮೀರಿದಂಥ ಕಾರ್ಯಕ್ರಮವನ್ನಾಗಿ ಮಾಡಬೇಕಂತೇಳಿ ಮತ್ತು ಶಾಂತಿ ಮತ್ತು ಸಹನೆ ಈ ಎರಡರ ಪ್ರತೀಕವಾಗಿ ಈ ಕಾರ್ಯಕ್ರಮ ನಡೆಯೋದಕ್ಕೆ ಆಯೋಜನೆ ಮಾಡಿದ್ದೀವಿ. ಈ ಕಾರ್ಯಕ್ರಮ ಸಂಪೂರ್ಣವಾಗಿ ಉಸ್ತುವಾರಿಯನ್ನು ನಮ್ಮ ಡಾಕ್ಟರ್ ಬಸವಕುಮಾರ ಸ್ವಾಮೀಜಿಯವರು ಮುರುಘರಾಜೇಂದ್ರ ಬೃಹನ್ಮಠದ ಅನುಭವ ಮಂಟಪದಲ್ಲಿ ಎಲ್ಲ ಸು ವ್ಯವಸ್ಥೆಯನ್ನು ಸುಸಜ್ಜಿತವಾಗಿ ಪೂಜ್ಯರು ನೇತೃತ್ವವನ್ನು ವಹಿಸಿಕೊಂಡು ಅವರೇ ಸಮ್ಮುಖವನ್ನು ವಹಿಸಿಕೊಂಡು ಕಾರ್ಯಕ್ರಮದ ಯಶಸ್ಸಿಗೆ ಅವರು ಮೊದಲನೇ ಕಾರಣೀಭೂತರಾಗಿದ್ದಾರೆ. ಹಾಗಾಗಿ ಪೂಜ್ಯರು ಈ ಕಾರ್ಯಕ್ರಮದಲ್ಲಿ ಮಾತನಾಡ್ತಾ ಇದ್ದಾರೆ. ಆ ವ್ಯವಸ್ಥೆ ಬಗ್ಗೆ ಪೂಜ್ಯರು ಕೂಡ ಹೇಳೋರಿದ್ದಾರೆ. ಸಾರ್ವಜನಿಕರು ಎಲ್ಲರೂ ಕೂಡ ಎಲ್ಲ ವರ್ಗದವರು ಯಾವುದೇ ಒಂದು ವರ್ಗರಹಿತ ಅನ್ನುವಂಥ ಸಂದರ್ಭಕ್ಕೆ ಚಿಂತನೆ ಮಾಡಿ ಎಲ್ಲರೂ ಕೂಡ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕನ್ನುವಂಥದ್ದು ನಮ್ಮ ಆಲೋಚನೆ ಆಗಿದೆ. ಈಗ ಪೂಜ್ಯರು ಕೂಡ ವೇದಿಕೆ ಮೇಲಿರುವಂಥವ್ರೆಲ್ಲರೂ ಕೂಡ ಅವತ್ತು ಘನ ಉಪಸ್ಥಿತರಿರ್ತಾರೆ.
ಹುಟ್ಟು ಊರಿನಲ್ಲಿ ಅಂದರೆ ಚಿತ್ರದುರ್ಗದಲ್ಲಿ ಅವರ ಸಮಾಧಿ ಹತ್ರ ಅವರಿಗೊಂದು ಸ್ಮರಣೆ ಮಾಡೋದ್ರ ಮುಖಾಂತರವಾಗಿ ಆಚರಣೆ ಮಾಡ್ಕೋಬೇಕು ಅನ್ನುವಂಥದ್ದನ್ನು ತಿಳಿಸಿದರು. ಜೊತೆಗೆ ಅವರೊಂದು ಪತ್ರವನ್ನು ಕೊಟ್ಟರು.
ಸ್ವಲ್ಪ ಫಸ್ಟು
ಅದರಲ್ಲಿ ನಮ್ಮ ಬಸವಮೂರ್ತಿ ಮಾದಾರ ಚೆನ್ನಯ್ಯ ಸ್ವಾಮೀಜಿಯವ್ರನ್ನ All India Tibet Friendship Association ಅಂತ ಏನಿದೆಯಾ ಅದಕ್ಕೆ ವೈಸ್ ಪ್ರೆಸಿಡೆಂಟ್ ಆಗಿ ಇವ್ರನ್ನ ನೇಮಕ ಮಾಡ್ಕೊಂಡಿದ್ದಾರೆ.
ನಡೆಯೋಕ್ಕಾಗಲ್ಲ show.
ಆ ಪತ್ರ ನೋಡಿ ನನಗೆ ಖುಷಿಯಾಯಿತು. ಒಂದು ಬಸವಣ್ಣನ ನಾಡಿನಲ್ಲಿ ಬುದ್ಧನ ವಿಚಾರಗಳನ್ನು ಮನ್ನಣೆ ಮಾಡಬೇಕು ಅನ್ನುವಂಥ ಆಲೋಚನೆಯನ್ನು ಇಟ್ಟುಕೊಂಡು ಬುದ್ಧ ಬಸವಣ್ಣನ ಕೂಡಿ ಕ್ರೋಢೀಕರಿಸಿಕೊಂಡು ಕೆಲಸ ಮಾಡ್ತಿರುವಂಥದ್ದು ಮತ್ತು ಶ್ರೀಮಠ ಇಂಥ ಕಾರ್ಯಗಳಿಗೆ ನಾವು ಸಹಕಾರ ಮಾಡ್ದಲ್ಲಿ ಇನ್ಯಾವ ಕಾರ್ಯಗಳಿಗೆ ಸಹಕಾರ ಮಾಡೋದು ಅನ್ನೋದನ್ನು ಅರ್ಥ ಮಾಡಿಕೊಂಡು ಶ್ರೀ ಶಿವಯೋಗಿ ಕಳಸದವರು ಇಡೀ ಈ ಸಮಾರಂಭವನ್ನು ಚೆನ್ನಾಗಿ ಯಶಸ್ಸು ಮಾಡಬೇಕು, ಒಂದು ಒಳ್ಳೆಯ ವಿಚಾರ ಸಂಕಿರಣ ಆಗಿ ಅದನ್ನು ಮಾರ್ಪಡಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮಾದಾರ ಚೆನ್ನಯ್ಯ ಸ್ವಾಮೀಜಿಯವರು ಒಳ್ಳೆಯ ಒಂದು ವಿಚಾರ ಸಂಕಿರಣವನ್ನು ಅವತ್ತಿಟ್ಟಿದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಪಾದಯಾತ್ರೆಯನ್ನು ಇಲ್ಲಿ ಇಟ್ಕೊಂಡಿರೋ ಉದ್ದೇಶ ಅಂತಂದರೆ, ಬುದ್ಧ ಶಾಂತಿಯ ಸಂಕೇತ, ಬಸವಣ್ಣ ಸಮಾನತೆಯ ಸಂಕೇತ. ಬುದ್ಧನ ಬಸವಣ್ಣನನ್ನು ಪ್ರತಿನಿಧಿಸುವಂಥ ನಾವೆಲ್ಲ ಸ್ವಾಮೀಜಿಗಳು ಮತ್ತು ಬಸವಣ್ಣನ ಪ್ರತಿನಿಧಿಸುವ ಸ್ವಾಮೀಜಿಗಳು, ಬುದ್ಧನನ್ನು ಪ್ರತಿನಿಧಿಸುವಂಥ ಎಲ್ಲ ಲಾಮಗಳು ಸೇರಿಕೊಂಡು ಚಿತ್ರದುರ್ಗದಲ್ಲಿ ಒಂದು ಶಾಂತಿ ಪಾದಯಾತ್ರೆಯನ್ನು ಮಾಡಿಕೊಂಡು ಮತ್ತೆ ಅನುಭವ ಮಂಟಪದಲ್ಲಿ ಒಂದು ವಿಚಾರ ಸಂಕಿರಣ ನಡೆಸಬೇಕು ಅನ್ನುವಂಥ ಆಲೋಚನೆ ಇಟ್ಕೊಂಡು ತುಂಬ ಸರಳವಾಗಿ ಅರ್ಥಪೂರ್ಣವಾಗಿ ಕಾರ್ಯಕ್ರಮಗಳನ್ನು ಆಯೋಜಿಸಿದೆ. ತಾವೆಲ್ಲರೂ ಕೂಡ ಅದಕ್ಕೆ ದಯಮಾಡಿಸ್ಬೇಕು. ಎಲ್ಲದಕ್ಕಿಂತ ಹೆಚ್ಚಿನದಾಗಿ ಅವತ್ತು ವಿಚಾರ ಸಂಕಿರಣದಲ್ಲಿ ತುಂಬ ಅರ್ಥಪೂರ್ಣವಾದಂಥ ವಿಚಾರಗಳನ್ನು ಇಟ್ಕೊಂಡಿದ್ದಾರೆ. ಅವರು ಸ್ವಾಮೀಜಿಯವರು ಮೊನ್ನೆ ಮೊಮೆಂಟ ಮಾಡಿಸ್ಬೇಕಾದ್ರೂ ಕೂಡ ಬಸವಣ್ಣವ್ರ ಮೇಲ್ಗಡೆ ಕಾಯಕವೇ ಕೈಲಾಸ ಅಂತ ಹಾಕಿದ್ದಾರೆ. ಇದಕ್ಕೆ ಮೇಲ್ಗಡೆ ಬ ಬುದ್ಧನ ಮೇಲ್ಗಡೆ ಆಸೆಯೇ ದುಃಖಕ್ಕೆ ಮೂಲ ಕಾರಣ ಅಂತ. ಅಂದರೆ ಎರಡೂ ತೌಲನಿಕವಾದಂಥ ಅಧ್ಯಯನ ಮತ್ತು ಒಳಗೊಂಡಂಥ ಒಂದು ವಿಚಾರ ಸಂಕಿರಣ ಇದಾಗಿರೋದ್ರಿಂದ ಒಂದು ಅದರಲ್ಲೂ ಅವರು ಕರ್ನಾಟಕ ಮತ್ತು ಮೇಲೆ ಅಪಾರವಾದಂಥ ಪ್ರೇಮವನ್ನು ದಲಾಯಿ ಲಾಮರು ಇಟ್ಕೊಂಡಿದ್ದಾರೆ. ಕಳೆದ ಒಂದು ಹತ್ತು ಹನ್ನೆರಡು ವರ್ಷಗಳ ಹಿಂದೆ ಇಲ್ಲಿ ಬಸವಶ್ರೀ ಪ್ರಶಸ್ತಿಯನ್ನು ತೆಗೆದುಕೊಳ್ಳೋಕೆ ಬಂದಾಗ ನಾವೆಲ್ಲರೂ ಕೂಡ ನಾವು ನೋಡಿದ್ದೀವಿ. ಅಂಥ ಮಹಾನುಭಾವರ ಹುಟ್ಟುಹಬ್ಬವನ್ನು ನಾವು ಶ್ರೀಮಠದಲ್ಲಿ ಆಚರಣೆ ಮಾಡಲಿಕ್ಕೆ ಅತ್ಯಂತ ಸಂತೋಷ ಆಗಿದೆ.